Hi hello friends, welcome back to Jai Maruti Creations. ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರೂ ಊಹಿಸದ ಸ್ಪರ್ಧಿ ಎಲಿಮಿನೇಟ್ ಆಗಿ ಹೊರಬಂದಿದ್ದಾರೆ. ಈ ವಾರದ ಎಲಿಮಿನೇಷನ್ನು ಒಂದು ಸ್ವಲ್ಪ ಡಿಫ್ರೆಂಟಾಗಿ ನಡೆದಿದೆ ಅಂತ ಹೇಳಬಹುದು. ನೀವೆಲ್ಲರೂ ಆಲ್ರೆಡಿ ಈಗಾಗಲೇ ಪ್ರೋಮೋದಲ್ಲಿ ನೋಡಿದ್ದೀರಾ. ಜಾನ್ವಿ ಅವರು ಮತ್ತು ರಘು ಅವರು, ರಿಷಾ ಅವರು ಮತ್ತು ಕಾಕ್ರೋಚ್ ಸುಧಿ ಅವರು, ಈ ನಾಲ್ಕು ಜನ ಬಿಗ್ ಬಾಸ್ ಮನೆಯ ಮೇನ್ ಡೋರ್ ಹತ್ರ ಬಂದು ನಿಂತಿದ್ದಾರೆ. ಮೇನ್ ಡೋರ್ ಕೂಡ ಓಪನ್ ಆಗಿದೆ. ಮೇನ್ ಡೋರ್ ಓಪನ್ ಆದ ತಕ್ಷಣ ಈ ನಾಲ್ಕು ಜನ ಮೇನ್ ಡೋರಿಂದ ಹೊರ ನಡೆದು ಅಲ್ಲಿ ಮೇನ್ ಡೋರಲ್ಲಿ ನಿಂತಿದ್ದಾರೆ, ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು. ಇಲ್ಲಿ ಟಾಸ್ಕ್ ಏನಪ್ಪ ಅಂದರೆ, ಆ ಮೇನ್ ಡೋರು ಕ್ಲೋಸ್ ಆಗಿ ಓಪನ್ ಆಗುತ್ತೆ ಎರಡರಿಂದ ಮೂರು ಸಾರಿ. ಕ್ಲೋಸ್ ಆಗಿ ಓಪನ್ ಆಗಬೇಕಾದ್ರೆ ಒಬ್ಬ ಸ್ಪರ್ಧಿ ಎಲಿಮಿನೇಟ್ ಆಗಿರ್ತಾರೆ. ಸೇವ್ ಆಗಿರೋರು ಮೂರು ಜನ ಮೇನ್ ಡೋರ್ ಹತ್ರನೇ ಇರ್ತಾರೆ. ಆ ಒಬ್ಬ ಸ್ಪರ್ಧಿ ಯಾರಪ್ಪ ಅಂದರೆ, ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ತಾ ಇರೋದು ಕಾಕ್ರೋಚ್ ಸುಧಿ ಅವರು. ನಿಜವಾಗ್ಲೂ ಕಾಕ್ರೋಚ್ ಸುಧಿ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತಿದ್ದಂಗೆ ತುಂಬಾನೇ ಬೇಜಾರಾಯಿತು. ಯಾಕಂದರೆ ಅವರು ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾ ಇದ್ದಾರೆ ಅಂತ ಗೊತ್ತಾಗ್ತಿದ್ದಂಗೆ ತುಂಬಾನೇ ಖುಷಿಯಾಗಿತ್ತು. ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ, ಚೆನ್ನಾಗಿ ಆಡ್ತಾರೆ ಇವರು ಬಿಗ್ ಬಾಸ್ ಮನೆ ಒಳಗಡೆ ಅಂತ. ಎಲ್ಲೋ ಒಂದು ಕಡೆ ನಮ್ಮ ಎಕ್ಸ್ಪೆಕ್ಟೇಷನ್ಗೆ ತಕ್ಕನಂಗೆ ಕಾಕ್ರೋಚ್ ಸುಧಿ ಅವರು ಬಿಗ್ ಬಾಸ್ ಮನೆ ಒಳಗಡೆ ಇರಿಲ್ಲ ಅನ್ನೋದಕ್ಕೋಸ್ಕರ ಈ ವಾರ ಅವರು ಎಲಿಮಿನೇಟ್ ಆಗಿದ್ದಾರೆ ಅನಿಸುತ್ತೆ. ಫ್ರೆಂಡ್ಸ್, ನಿಮ್ಗೇನು ಅನಿಸ್ತು ಕಾಕ್ರೋಚ್ ಸುಧಿ ಅವರು ಈ ವಾರ ಎಲಿಮಿನೇಟ್ ಆಗಿರೋದಕ್ಕೆ ಕಾರಣ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.